ಸ್ಕ್ರಿಪ್ಟ್ ಎಲ್ಲ ನಂದೇ.
ಹ್ಮ್
ಆ ಕೆಲವೊಂದು ಕಂಟೆಂಟ್ ನೋಡೋದು ಈ ಈ ರೀತಿ ಮಾಡೋಣ ಅಂತ ಹೇಳ್ತಾಳೆ.
ಹ್ಮ್
ಆಮೇಲೆ ಒಂದಷ್ಟು ದಿನ ಒಂದಷ್ಟು ಟೈಮಲ್ಲಿ ನಂಗೂ ಮೈಂಡ್ ಬ್ಲಾಕ್ ಆಗಿತ್ತು. ಅವಳ ಹತ್ರ ಹೇಳ್ತಿದ್ದೆ, ನಾನೇ ಯೋಚನೆ ಮಾಡ್ತೀನಿ, ನೀನೇನು ಯೋಚನೆ ಮಾಡ್ತಿಲ್ಲ. ಆಗ ಬಂದು ತಂದು ಕೊಡ್ತಿದ್ಲು ಕಂಟೆಂಟ್, ಈ ತರ ಮಾಡೋಣ, ಇದು ಡಬ್ಬ ತರ ಇದೆ ಅಂತ ಆಮೇಲೆ ಮಾಡೋದೇ ನಿಲ್ಲಿಸ್ಬಿಟ್ಲು, ಹೇಳೋದೇ ನಿಲ್ಲಿಸ್ಬಿಟ್ಲು, ಐಡಿಯಾ ಕೊಡೋದೇ ನಿಲ್ಲಿಸ್ಬಿಟ್ಲು. ಬಟ್ ಅವಳು ತುಂಬಾ ಸಪೋರ್ಟಿವ್.
ಹ್ಮ್
ಅವಳು ಮೊದ್ಲಿಂದನೂ ಅಷ್ಟೇ.
ಹ್ಮ್
ಆ ಇವನ್ ನಾನು ಅವಳಿಗೆ thanks ಹೇಳೋದಕ್ಕಿಂತ ಅವಳ ಅಪ್ಪ ಅಮ್ಮನಿಗೂ thanks ಹೇಳ್ತೀನಿ. ಯಾಕಂದ್ರೆ ನಾನ್ ಮದುವೆ ಆಗೋ ಟೈಮಲ್ಲಿ ನನ್ನ ಸ್ಯಾಲ್ರಿನೂ ಕೇಳಿಲ್ಲ ಅವರು, ಹಂಗೆ ಕೊಡ್ರು ಮದುವೆ ಮಾಡಿಸ್ಕೊಡಿ ಅಂತ ನಮ್ಮ ಫ್ಯಾಮಿಲಿ ನೋಡಿ ಮದುವೆ ಮಾಡಿಸ್ಕೊಟ್ರು.
ಹ್ಮ್ ಹೌದು.
ಬಟ್ ಅವಳು ಕೂಡ, ಅವಳ ಹತ್ರ ನಂಗೆ ಹೇಳ್ಬೇಕಾದ್ರೂ ಭಯ ಇತ್ತು.
ಹ್ಮ್
ನಂಗೆ ಮದುವೆ ಆಗೋದಕ್ಕಿಂತ ಮುಂಚೆ ತಿಂಗ್ಳ ಎಂಡಿಗೂ ಸಾಲ ಮಾಡ್ತಿದ್ದೆ.
ಹ್ಮ್
ನೆಕ್ಸ್ಟ್ ತಿಂಗಳಿಗೆ ಸ್ಯಾಲ್ರಿ ಬರ್ತಿತ್ತು, ಅದನ್ನ ಸಾಲ ಕೊಟ್ಟಿರೋರು ಯಾರೋ ಅವರಿಗೆ ತೀರಿಸ್ತಿದ್ದೆ.
ಹ್ಮ್
ಆ ತರ ಜೀವನ ಮಾಡ್ತಿದ್ದೆ. ಅದನ್ನ ಮದುವೆ ಮುಂಚೆ ಹೇಳ್ದೆ ಹೀಗೀಗೆ ಅಂತ.
ಹ್ಮ್
ಅವಾಗ ಅವಳು ಹೇಳಿದ ಮಾತು, ನಾನ್ ಸಹ ದುಡಿತೀನಿ, ನೀನ್ ಸಹ ದುಡಿ, ಇಬ್ರು ಒಟ್ಟಿಗೆ ದುಡಿದ್ರೆ ಆಯ್ತು ಅಂತ.
ಹ್ಮ್
ಬಹುಶಃ ಅಂತ ಲೈಫ್ ಪಾರ್ಟ್ನರ್ ಇಲ್ಲ ಅಂದಿದ್ರೆ ಆ ಕಷ್ಟ ಆಗ್ತಿತ್ತೇನೋ.
ಖಂಡಿತ.
ಆ ಅವಳು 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 ನನ್ನ ಲೈಫಿಗೆ ಬಂದಿದ್ದು ನನ್ನ ಲೈಫ್ ಚೇಂಜ್ ಆಯ್ತು.
ಓ, ಸೋ ಕ್ಯೂಟ್. ಅಂಡ್ ದೃಷ್ಟಿ ಆಗದೆ ಇರ್ಲಿ ನಿಮ್ಮ ಮುದ್ದಾದ ಜೋಡಿಗೆ.
Thank you.
ಈ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಮಾಡ್ತಾ, ಈ ರಿಯಾಲಿಟಿ ಶೋ ಎಲ್ಲ ಮಾಡ್ತಾ, ಆಮೇಲೆ ನೀವು ನಮ್ಗೆಲ್ರಿಗೂ ಬೆಳ್ ಬೆಳ್ಳಿ ತೆರೆಯಲ್ಲಿ ಪರಿಚಯ ಆದ್ರಿ ಅಬ್ಬಬ್ಬ ಅನ್ನೋ ಫಿಲ್ಮ್ ಮೂಲಕ.
Hmm
ಬಹಳ ಎಂಟರ್ಟೈನಿಂಗ್ ಫಿಲ್ಮ್, ನಾನು ಕೂಡ ಥಿಯೇಟರ್ ಅಲ್ಲಿ ನೋಡಿದೀನಿ And ನಾನು ಎಂಜಾಯ್ ಮಾಡಿದೀನಿ ಥ್ರೂ ಔಟ್ the film.
thank you.
ಒಂದ್ ಎಂಟರ್ಟೈನ್ಮೆಂಟ್ ಅನ್ನೋದಿತ್ತು, ಕೊನೆಯವರೆಗೂ ಒಂದು ಸಸ್ಪೆನ್ಸ್ ಅನ್ನೋದಿತ್ತು.
Hmm
ಸೊ ಆ ಫಿಲ್ಮ್ ಮೂಲಕ ನೀವು ಈ ಫಿಲ್ಮ್ ಇಂಡಸ್ಟ್ರಿಗೆ ಪರಿಚಯ ಆದ್ರಿ ಅಥವಾ ಅಲ್ಲಿನ ಒಂದು ಶೂಟಿಂಗ್ ಪ್ರೋಸೆಸ್ ನೋಡಕ್ಕೆ ಅವಕಾಶ ಸಿಕ್ತು. ಹೇಗೆ ಈ ಫಿಲ್ಮ್ಸ್ ಇವಾಗ?
ಅದು ಕೂಡ ನೋಡಿ, ದೇವರು ಹೀಗೀಗೆ ಹೋಗು ಅಂತ ಹೇಳಿ ಬರ್ದಿಟ್ಟಂಗಾಗಿದೆ.
ಹ್ಮ್ ಹ್ಮ್
ನಾನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹ್ಮ್
ನಾನೊಂದು ಎಲ್ಲಾನು ಅಷ್ಟೇ, biggboss ಮನೆಗೆ ಒಂದ್ಸಲ ಖಾಲಿ ಟೀಗೆ ಬಂದ್ರೆ ಗೆಸ್ಟ್ ಆಗಿ ಹೋಗಿ ಬರೋ ತರ, ಅಥವಾ ಮಾಸ್ಕ್ ಹಾಕೊಂಡಿರ್ತಾರಲ್ಲ ಹಾಗೆ ಹೋಗಿ ಬರೋಣ ಅನ್ನೋ ತರ ಯೋಚನೆ ಮಾಡ್ಕೊಂಡಿದ್ದು. ಇದೂನು ಅಷ್ಟೇ, ಒಂದ್ಸಲ ಆ ದೊಡ್ಡ ಪರದೆಯಲ್ಲಿ ಒಂದು ಎಂಟ್ರಿ ಇದ್ರೆ ಸಾಕು ಅನ್ನೋ ತರ ಯೋಚನೆ ಮಾಡಿದ್ರು.
ಹ್ಮ್
ಇದ್ ನೋಡಿದ್ರು ಒಂದು ಒಳ್ಳೆ ಕ್ಯಾರೆಕ್ಟರ್, ಐದ್ ಜನ ಥ್ರೂ ಔಟ್ ಫಿಲ್ಮ್, ಅದು ಒಂದು ಮೇನ್ ಕ್ಯಾರೆಕ್ಟರ್.
ಇಡೀ ಥ್ರೂ ಔಟ್ the film ಇದ್ರಿ ನೀವು. ಹೌದು
ನಂದ್ರಲ್ಲೇ ಕಾಮಿಡಿ ಇತ್ತು.
ಹೌದು.
ಅದನ್ನ ಹೇಗ್ ಮಾಡ್ತೀನಿ, ಜನ ಹೆಂಗ್ ರಿಸೀವ್ ಮಾಡ್ತಾರೆ ಅನ್ನೋ ಭಯ ಇತ್ತು. ಆ ಸಿನಿಮಾ ಅವಕಾಶ ಸಿಕ್ಕಿರೋದೇ ನಮ್ಮ, ನಾನು ಒಂದು ಚಾನೆಲ್ ಅಲ್ಲಿ ವರ್ಕ್ ಮಾಡ್ತಿದ್ರೆ ಅಲ್ಲಿ ಬಾಸ್ ನನ್ನ ನೋಡಿದ್ರು.
ಹ್ಮ್
ಅವರು ಮುಂಬೈಯವರು. ಅವರಿಗೆ ನನ್ನ ಕಂಟೆಂಟ್ ನ ಯಾರೋ ಒಬ್ರು ಶೇರ್ ಮಾಡಿದ್ರು. ಅಂದ್ರೆ ಇವ್ರಿಗೆ ಗೊತ್ತಿಲ್ಲ ನನ್ನ ಎಂಪ್ಲಾಯ್ ಅಂತ.
ಹ್ಮ್
ಅವ್ರು ಶೇರ್ ಮಾಡಿದ್ದನ್ನು ನೋಡಿ ಅವ್ರು ಬಂದು dhanraj ನಿನ್ನ ಕಂಟೆಂಟ್ ನ ನಂಗೆ ಶೇರ್ ಮಾಡಿದ್ರೆ, ಓ ಅವಾಗ ಎಲ್ಲರೂ ಬಂದು ಹೇಳಿದ್ರು ಒಂದು ಕಂಟೆಂಟ್ ನೋಡಿ ಹಾಗೆ ಹೀಗೆ ಅಂತ.
ಹ್ಮ್
ಓ ತುಂಬಾ ಟ್ಯಾಲೆಂಟ್ ಇದ್ದಾನೆ, ಮತ್ತೆ ಯಾಕೆ ಇಲ್ಲಿ ಈ ತರ ಇದ್ದಾನೆ. ನಂಗೆ ಅಲ್ಲಿ ವರ್ಕ್ ಮಾಡಿ ಮಾಡಿ ಸಾಕಾಗೋಗಿತ್ತು.
<laughs>
ಆ ನಂತರ ಅವರು ಚೈತನ್ಯ ಸರ್ ಹತ್ರ, ಚೈತನ್ಯ ಸರ್ಗೆ ಫ್ರೆಂಡ್, ಇವರ ಬರ್ತ್ಡೇ ಇರುತ್ತೆ.
ಹ್ಮ್ ಹ್ಮ್
ಚೈತನ್ಯ ಸರ್ ಪಾರ್ಟಿಯಲ್ಲಿ ಇವ್ರು ಕೇಳೋದು, ನನ್ನ ಆಫೀಸಲ್ಲಿ ಒಬ್ಬ ಇದ್ದಾನೆ, ಅವನಿಗೆ ನನ್ನ ಬರ್ತ್ಡೇಗೆ ಒಂದು ಗಿಫ್ಟ್ ಕೊಡ್ಬೇಕು ಅಂತ.
ಹ್ಮ್
ಏನ್ ಗಿಫ್ಟ್ ಅಂದಾಗ ಸಿನಿಮಾ ಗಿಫ್ಟ್ ಕೊಡ್ಬೇಕು ಅಂತ.
<laughs>